Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನ ಎನ್ವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನ ನೀನಿತ ವಿಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಇನಿ ಮಸ್ತ್ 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 ಖುಷಿ ಇಟ್ಟು ವಿಡಿಯೋ ಶುರು ಮಲ್ತೊಂದುಲ್ಲೆ. ಐಕೋಸ್ಕರ ಸಿಂಪಲ್ ಆದ್ ಪೊರ್ಲಾದ್ ರೆಡಿ ಆತೆ. ಎಂಚ ತೋಜುವ ಪಂದ್ ಕಮೆಂಟ್ ಮಲ್ತ ಪಲ್ಲೆ ನಿಕುಲು. ದಾದ ಪಂಡ ನಿಕ್ಲೆಗ್ ಒಂಜಿ ಗುಡ್ ನ್ಯೂಸ್ ಪನರ ಉಂಡು. ಐಟ್ ತುಂಬಿ ಯಾನ್ ಮಾತೆರೆಗ್ಲೆನ ಮನಸ್ಸುರ್ದು thank you ಪನ್ಪೆ. ದಾಯೆ ಪಂಡ ನಿಕುಲು ನನಾತ್ ಇಂಚೆನೆ ಮೋಕೆ ಆಶೀರ್ವಾದ ಪೂರ ಕೊರ್ಲೆ ಪಂದ್. ಇತ್ತೆ ಗುಡ್ ನ್ಯೂಸ್ ಪನ್ಕರೆ ಪಂಡ ಇಚ್ಚ ಕಾಪವನ್ ಬುಡ್ಚಾತ ಪಂದ್. ಎಂಕ್ಲಾತ್ ತಾಳ್ಮೆಜ್ಜಿ ಕಾಪುನಾತ್ ಕಾಪವನ್ನಾತ್ ಏಪೊರ ಪಂತಿಜಿಂದ ಅಂಚ ಒಂದುಂಡು. ದಾದ ಪಂಡ ಯೂಟ್ಯೂಬ್ದ ಫಸ್ಟ್ ಪೇಮೆಂಟ್ ಬೈದಿನ ಎಂಕ್. ಏತ್ ಬೈದಿನಿ ಏನ ಪಂದ್ ನಿಕ್ಲು ವೀಡಿಯೋ ಲಾಸ್ಟ್ ಮುಟ್ಟ ತೂವೊಡಾಪುಂಡು. ನಡುಟು ಪಂಡ ಇಂಟ್ರೆಸ್ಟ್ ಇಪ್ಪು ಜೊತೆ ವೀಡಿಯೋ ಪೂರ ತೂವರ ಪೂರ ಪಂಡಾಯಿ ಬೊಕ ದಾದ ಇಪ್ಪುಂಡು. ಅದಕ್ಕೋಸ್ಕರ ವೀಡಿಯೋ ತೂಲೆ ಲಾಸ್ಟ್ ಮುಟ್ಟ, ಅಪ ನಿಕ್ಲೆ ಗೊತ್ತಾಪುಂಡು ಎಂಕ್ ಏತ್ ಬೈದಂಡು ಏಯ್ನ ಕತೆ ಪಂದ್. ಐಕೋಸ್ಕರ ಕುಡೋರ ಪನೊಂದುಲ್ಲೆ, ಉಂದು ಪೂರ ಎಂಕೊಂಜಿ ಎಲ್ಯ ಮಟ್ಟಡ್ ಅಮೌಂಟ್ ತಿಕ್ಕುದುಂಡು ಪಂಡ ನೆಕ್ ಕಾರಣ ನಿಕುಲು. ನಿಕುಲು ಎಂಕ್ ಸಪೋರ್ಟ್ ಮಲ್ತನೇರ್ದಾತ್ರ ಈ ಕಾಸು ಬರ್ಪುಲೆಕ ಎನ್ನ ಕೈಕ್ ತಿಕ್ಕುಲೆಕ ಆಂಡ. ಐಕೋಸ್ಕರ ನಿಕ್ಲೆ ಮಾತೆರೆಗ್ಲ thank you ಪನ್ಪೆ. ಅಂಚೆನೆ ನನ ಒರಿಯಾಗ thank you ಪನೊಡು. ದಾದ ಪಂಡ ಎನ್ನ ಪೊಪ್ಪನ ಅಕ್ಕನ ಮಗೆ ಪಂಡ ಎನ್ನ ಬಾವೆ, ಅಂಕುಲು ಅನ್ನೆ ಪನ್ಪುನ ಎಲ್ಲಿ ಇರ್ಪೊಕ್ಕಲ ಹರಿಪ್ರಸಾದ್ ಪೆರಿಂಜೆ ಅಂದ್ ಆರ್ನಲ ಚಾನಲ್ ಉಂಡು. ಕೋಲ ಮದ್ಮೆದ ಪೂರ ವೀಡಿಯೋ ಪಾಡುವೆರ್. ಅರೆಗ್ಲ ನಿಕುಲು ಸಪೋರ್ಟ್ ಮಲ್ಪುಲೆ. ಅರೆಗೆ ಅಂತ thank you ಪನ್ಪೆ ಪಂಡ ಎಂಕ್ ಯೂಟ್ಯೂಬ್ದ ಗಂಧಗಾಲಿಲ ಗೊತ್ತಿಜ್ಜಿ, ಏನ ಮಲ್ಪೊಡು ಏನ ಮಲ್ಪರ ಬಲ್ಲಿಂದ ಆಲ ಗೊತ್ತಿಜ್ಜಿ. ವೀಡಿಯೋ ಮಲ್ಪೆ, ವೀಡಿಯೋ ಎಡಿಟ್ ಮಲ್ಪೆ, ವೀಡಿಯೋ ಪಾಡುವೆ, ಈತೆ ಗೊತ್ತುಂಡು. ಎಂಕ್ 4000 ವಾಚ್ ಅವರ್ ಸಬ್ಸ್ಕ್ರೈಬರ್ ಪೂರ ಕಂಪ್ಲೀಟ್ ಆಯ್ಬೊಕ ಒಂಜಿ ಯೂಟ್ಯೂಬ್ ಮೆಸೇಜ್ ಬರ್ಪುಂಡು, ಇನ್ನ ಗೂಗಲ್ ಆಡ್ಸೆನ್ಸ್ ಪಿನ್ ಬರ್ರ ಎಡ್ರೆಸ್ ಪೂರ ಪಾಡೊಡು ಉಂದು. ಆ ಟೈಮ್ ಯಾನ್ ಕೆಲವು ಜನಟ ಕೇನ್ಬೇನೆ, ಎಂಚ ಮಲ್ಪುನು ಎಂಚ ಮಲ್ಪುನು ಪಂದ್ ಕೊರ್ಲೆ ಅಂದ್. ಎಂಕ್ ಏರ್ಲ ಪಂದ್ ಕೊರ್ದಿತ್ತಿಜೆರ್, ಗೊತ್ತಿಜ್ಜಿಂದೆ ಪಂಡೇರ್. ಕೆಲದಾಗ್ಲು ಪುರ್ಸೊತ್ತಿಜ್ಜಿ ಅಂಚ ಪೂರ ಪಂಡೇರ್. ಕೆಲವು ಕಲ್ತದ ನಕುಲು ಅಂಚೆನೆ ಎಂಕ್ ಪನ್ನಿ ಮಲ್ಲೆಜ್ಜಿ. ಆ ಟೈಮ್ ಎಂಕ್ ಅಣ್ಣೆನೆ ಎಂಕ್ ಸಪೋರ್ಟ್ ಮಲ್ತುನು. ಆರ್ ಆತ್ ಬಿಸಿ, ಆರ್ ಫೋಟೋಗ್ರಾಫರ್ ಐತೆ, ಆತ್ ಬಿಸಿತ ನಡುಟ್ಲ ಎಂಕ್ ಐತ ಬಗ್ಗೆ ಎಂಚ ಮಲ್ಪೊಡು ಏನಂದ್ ಪಂದ್ ಕೊರಿಯೆರ್. ಎಂಕ್ ಪಂಡ ಎಂಕ್ ಆಪುನವು ಅತ್ತಂದ್ ಪಾಪ ಆರೇ ಆರ್ನ ಒಂದೆಡ್ಡೆ ಎಂಕ್ ಮಲ್ತುದು ಪೂರ ಕೊರ್ದು ಗೂಗಲ್ ಆಡ್ಸೆನ್ಸ್ ಪಿನ್ ಬರ್ಪುಲೆಕಲ ಮಲ್ತೇರ್, ಇನಿ ಅಮೌಂಟ್ ಬರ್ತದ ಲೆಕ್ಕಲ ಮಲ್ತೇರ್. ದಾಯೆ ಪಂಡ ಬಂಗ ಬರ್ಪೆ ಸರಿ, ಆಂಡ ಅವುಲು ಪೂರ ಮಲ್ಪರೆ ಇಪ್ಪುನತೆ ನಮಕ್. ಅಕ್ಲೆ ಪೂರ ಕಡಪುರ ಪೂರ ಇಪ್ಪುನತೆ. ಅವು ನಮ ಕರೆಕ್ಟ್ ಆದ್ ಕಡಪುರೊಡು, ಇಜ್ಜಿಂಡ ಹೆಚ್ಚು ಕಮ್ಮಿ ಆಂಡ ಬರ್ಪುನಲ ಬರ್ಪುಜಿ. ಐಟ್ ಪಾಪ ಆರ್ ಎಂಕ್ ಮಸ್ತ್ ಹೆಲ್ಪ್ ಮಲ್ದೆರ್. ಇನಿ ಮುಟ್ಟಲ ಆರೆ ನಾನು ಕೈ ಪತ್ತ್ ನಡಪಾವೊಂದುಲ್ಲೆರ್. ಆನಿ ಯಾನ್ ಫೋನ್ ಮಲ್ತದ ಅಣ್ಣ ಎಂಕ್ ದಾಲ ಗೊತ್ತುಜ್ಜಿ, ಎಂಕ್ ಹೆಲ್ಪ್ ಮಲ್ಪುಲೆ ಪನ್ನಿಗ್ ಇನಿ ಮುಟ್ಟಲ ಯಾನ್ ಏನಲ ಗೊತ್ತಿಜ್ಜಿ ಪಂಡ ಇಜ್ಜಿಂದ್ ಪನ್ಪುಜೆರ್. ಅತ್ ಎತ್ತೆ ಬಿಸಿ ಇತ್ತುಂಡಲ ಯಾನ್ ಮೆಸೇಜ್ ಪಂಡ ಎಂಕ್ ಒಂಜಿ ಐಕ್ ರಿಪ್ಲೈ ಕೊರ್ಪೆರ್. ಅತ್ತಂಡ ಎಂಕ್ ಏನ ಮಲ್ಪೊಡು ಏನ ಮಲ್ಪರ ಬಲ್ಲಿ ಅವು ಪೂರ ಎಂಕ್ ಪಂದ್ ಕೊರೊಂದುಲ್ಲೆರ್. ಐಕೋಸ್ಕರ ಯಾನ್ ಮಸ್ತ್ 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 thank you ಪನ್ಪೆ. ನೆಕ್ಸ್ಟ್ ಬರ್ಕ ನಮ್ಮನ ಫ್ಯಾಮಿಲಿಗ್. ನಿಕ್ಲೆಗ್ ಎನ್ನ ಫ್ಯಾಮಿಲಿದ ಬಗ್ಗೆ ದಾಲ ಪನೊಡುಂದಿಜ್ಜಿ. ಇಂಕ್ ಎನ್ನ ರಡ್ಡ್ ಫ್ಯಾಮಿಲಿಲ ಎಂಕ್ ತಿಕ್ಕುದು, ಯಾನ್ ಮಸ್ತ್ ಪುಣ್ಯವಂತೆ ಪನೊಡು. ಮದ್ಮೆರ್ ದುಂಬು ಅಪ್ಪೆ ಅಮ್ಮನ ಸಪೋರ್ಟ್ ಬೋಡಾಪುಂಡು. ಮದ್ಮೆರ್ ಬೊಕ್ಕ ಕಣನೆನ ಸಪೋರ್ಟ್ ಇತ್ತಂಡ ವಾ ಪೊಣ್ಣುಲ ಏನಲ ಮಲ್ಪರ ಸಾಧ್ಯ ಉಂಡು. ಆ ವಿಷಯಡ್ ಯಾನ್ ಮಸ್ತ್ ಲಕ್ಕಿ. ದಾಯೆ ಪಂಡ ಜಿಯನ್ನ ಪೊಪ್ಪ ಎಂಕ್ ಸಾತ್ ಕೊರ್ನೇಟ್, ಯಾರ್ ಧೈರ್ಯ ಕೊರ್ನೇಟ್ ಯಾನ್ ಇನಿ ಇದೇ ಮುಟ್ಟ ಬತ್ತದ ಉಂತ್ಯೆ. ಅರೆಗ್ಲ thank you ಪನ್ಪೆ. ದಾಯೆ ಪಂಡ ಆರ್ ಒಂಜಿ ಪಾತೆರ ಪಂದಿತ್ತೇರ್. ಪಂಡ ಯಾನ್ ಎಂಕ್ ಯೂಟ್ಯೂಬ್ ಮಲ್ಪೊಡು ಪನ್ಪುನ ಆಸೆ ಇತ್ತುಂಡು. ಆಂಡ ಎಂಕ್ ಪೋಡಿಗೆ ಆವೊಂದಿತ್ತುಂಡು, ಏರ್ಲ ದಾಲ ಪನ್ಪೇರ, ಕಮೆಂಟ್ ಪೂರ ಬರ್ಪುಂಡ ಪಂದ್. ಅಪಗ ಯೂಟ್ಯೂಬ್ ಶುರು ಮಲ್ಪುನಾಗ ಜಿಯನ್ನ ಪೊಪ್ಪ ಒಂಜೇ ಪಾತೆರ ಪಂಡೇರ್, ನಿಕ್ ಏರ್ಲ ದಾಲ ಪಂಡೇರ್, ಅಕುಲು ಅಂಚ ಪಂಡೇರ್ ಇಂಚ ಪಂಡೇರ್ ಅಂದಿ ಐನ್ ಪನೊಂದು ಬುಲ್ತೊಂದು ಕುಲ್ಲು ಪಂಡ ಯೂಟ್ಯೂಬ್ ಮಲ್ಪರ ಪೋಡ್ಚಿ. ಏರ್ ಏನಪ್ಪ ನಡಿ, ಯಾನ್ ಎನ್ನ ಕೆಲಸ ಮಲ್ತೊಂದು ಪೋಪೆ, ಅಕ್ಲೆ ಉತ್ತರ ಕೊರ್ಪುನೇನೆ ಯಾನ್ ಕೊರ್ಪೆ ಪನ್ಪುನ ನಿಕ್ ಕಾನ್ಫಿಡೆನ್ಸ್ ಇತ್ತುಂಡು ಪಂಡ ಈ ಯೂಟ್ಯೂಬ್ ಮಲ್ಪು, ಬೊಕ ನಿನ್ನ ಪಿರವಡಿ ಯಾನುಲ್ಲೆ, ಈನ ಇಪ್ಪಡಿ ಯಾನ್ ನಿನ್ನೊಟ್ಟುಡು ಉಲ್ಲೆ ಪಂದ್ ಅವೊಂಜಿ ಎಂಕ್ ಪಾತೆರ ಪಂದಿತ್ತೇರು ಯೂಟ್ಯೂಬ್ ಶುರು ಮಲ್ಪುನಗನೆ. ಅಂಚನೆ ಯಾನ್ಲ ಓಕೆ ಪಂದ್ ಯೂಟ್ಯೂಬ್ ಶುರು ಮಲ್ತೆ. ಅವೇ ಅಕ್ಕಲ್ನ ಕಣ್ಣನಾರ್ಲೆನ ಸಪೋರ್ಟ್ ಇತ್ತಂಡ ಏನಲ ಮಲ್ಪೊಲಿ. ಇನಿಕ್ಲಾತೆ ಎಂಕ್ ಏನಲ ಇತ್ತಂಡ ವಿಡಿಯೋದ ವಿಷಯ ಏನಲ ಇತ್ತಂಡ ಯಾನ್ ಅರೆಡ ಕೇಂದ್ ಒಂಜಿ ಲೈವ್ ಬರ್ಪುಂಡಲ ಅರ್ನ ಪರ್ಮಿಷನ್ ಕೇಂದೆ ಯಾನ್ ಲೈವ್ ಪೂರ ಬರ್ಪುನಂಚ. ಜಿಯಾನ್ನ ವಿಷಯ ಪಂಡ ಆಯನ ಎನ್ನ ಯೂಟ್ಯೂಬ್ ದ ಚಾನೆಲ್ ದ ಬಾಸ್. ಆಯರ್ದ ಹತ್ರನೇ ಯಾನ್ ಯೂಟ್ಯೂಬ್ ಶುರು ಮಲ್ದೆನು. ಬೊಕ್ಕ ಎನ್ನ ಅಮ್ಮ ಪೊಪ್ಪನ ವಿಷಯಕ್ಕೆ ಬರ್ಕ. ಇನಿ ಯಾನ್ ಮನಸ್ತ ಪಾತೆರ ಪನೊಂದುಲ್ಲ, ಐಕೋಸ್ಕರ ಇನಿ ಪೂರ ಜನ ತಲ ಪನ್ಕ ಪಂದ್. ದಾಯೆ ಪಂಡ ಒಂಜಿ ಪೊಣ್ಣಗ್ ಈತ್ ಜನದ ಸಪೋರ್ಟ್ ಇತ್ತುಂಡನೆ ಅಲ್ಲಿ ದುಂಪುವಾರ ಸಾಧ್ಯ ಪುನು. ಎನ್ನ ನಮ್ಮ ಪೊಪ್ಪಾಗ ಯೂಟ್ಯೂಬ್ ದ ದಾಲ ಗೊತ್ತುಜ್ಜಿ ಪಾಪ. ಊರುಡು ಇತ್ತಂಗ್ಲೆ ನಿಕ್ಲೆಗೆ ಗೊತ್ತಿಪ್ಪುಂಡು, ಕಂಜಿ ಕೈ ಕಂಜಿ ಕಂಡ ಇಲ್ಲದ ಕೆಲಸ ಆತೆ ಗೊತ್ತಿಪ್ಪುಂಡು. ಅಕ್ಲೆಗ್ vlog ತೂವರ ಓಲ್ ಪುರ್ಸೋತಿಪ್ಪುಂಡು, ಆತಂಡ ವಿಡಿಯೋ ತೂವರ ಓಲ್ ಪುರ್ಸೋತಿಪ್ಪುಂಡು. ಅಂಚ ಇಪ್ಪುನಾಗ ಯಾನ್ಲ ಒಂಜಿ ದಿನ ಫೋನ್ ಮಲ್ತದ್ ಈ ಮಧ್ಯಾಹ್ನ ಅನಗನೆ ಪಂಡ 3-4 ಗಂಟೆ ಫೋನ್ ಮಲ್ತ್ ಪಂಡೆ, ಪೊಪ್ಪಡ ಯಾನ್ ಯೂಟ್ಯೂಬ್ ಶುರು ಮಲ್ಪೆ ಅಂದ್. ಪೊಪ್ಪ ಎಂಕ್ ದಾಲ ಗೊತ್ತುಜ್ಜ ಇತ್ತ ಅಂಚ ಪೂರ ಪಂಡೆರ್, ಪಂಡ್ರೆ ಶುರು ಮಲ್ತೇರ. ಆಂಡ ಒಂಜಿ ಪಾತೆರ ಲಾಸ್ಟ್ ಪಂಡೇರ್ ಎನ್ನ ಪೊಪ್ಪ. ದಾದ ಪಂಡ, ಏನಲ ಮಲ್ಪು, ಏನನ ಕೆಲಸ ಮಲ್ಪು, ಆಂಡ ಇನ್ ಕಡೆ ಮುಟ್ಟ ಕಡೆ ಕೊಡಿ ಎತ್ತಾವ, ಇನ್ ಕಡೆ ಮುಟ್ಟ ಕೊನು, ಅರ್ಧೊಡು ಬುಟ್ಪುಂಡ ಈನ ಕೆಲ್ಸೊಗ್ಲ ಜಪ್ಪೊಡ್ಚಿ ನಾವು ಒಂಜಿ ಪಾತೆರ ಎನ್ನ ಪೊಪ್ಪ ಪಂತೇರ್. ಇನಿ ಯಾನಿ ಊರುಡಿಜ್ಜಿ, ಅರೆ ಬೊಂಬಾಯಿಡ್ ಇಪ್ಪುನೆರ್ದ್ ಆತ್ರ ಈ ವಿಡಿಯೋ ಪೊಪ್ಪ ಎನ್ನ ವಿಡಿಯೋ ತೂಪೆರತೆ. ಅರೆ ಈ ವಿಡಿಯೋದ ಮುಖಾಂತರನೆ ಪನ್ಪೆ, ಈ ರಾಣಿ ಒಂಜಿ ಪಾತೆರ ಪಂತನೇನೆ ಯಾನ್ ಎತ್ತ ಅಂದ್ ಯಾನ್ ಎನ್ನುವೆ. ದುಂಬುಲ ಪೋಪೆ ಒಂದು ಚಾನಲ್ ನಾನು ಎನ್ನಡ ಏತ್ ಸಾಧ್ಯ ಉಂಡು ಆತ್ ದುಂಬು ಕೊನಾರ ತೂಪೆ. ಆಂಡ ಏನು ದಾಲ ಗೊತ್ತಿಂಚಂದೆ ಇನೀಡೆ ಮುಟ್ಟ ಬತ್ತದು ಯೂಟ್ಯೂಬ್ ಯಾನ್ ಒಂಜಿ ಎಲ್ಲಿ ಅಮೌಂಟ್ ಅಂಡಲ ಪತ್ತದೆ. ಐಕ್ ಕಾರಣ ನಿಕುಲ್ ಮಾತ, ನಿಕಲ್ನ ಆಶೀರ್ವಾದ.
ನಾನೇನ ಮೆಗ್ದಿನಕ್ಲೆನ ವಿಷಯ ಬರ್ಪುಂಡ ಮಸ್ತ್ ಸಪೋರ್ಟ್ ಮಲ್ದೇರು. ಮೆಗ್ದಿನಕ್ಲಿಂದತ್ತ ಎನ್ನ ಆಂಟಿನಕ್ಲು ಬೊಕ್ಕ ಅಕ್ಷತನಕ್ಲು ಅಕ್ಲೆನ ಮದಪರೆ ಇಜ್ಜಿ ಪ್ರತಿ ಒರಿಲ. ಬೊಕ್ಕದಕಲ್ಲ ಉಲ್ಲೇರು ಎನ್ನ ಫ್ಯಾಮಿಲಿಡ್ ಪ್ರತ್ಯಕ್ಷವಾದ ಪರೋಕ್ಷವಾದ ಎಂಕ್ ಹೆಲ್ಪ್ ಮಲ್ದೇರು. ಆಂಡ ಕೆಲವರು ಏನ ಇಷ್ಟೇ ಪೂಜಾಕ್ಲೆ ಪನ್ಪುನ ಆಂಡಲ ಯಾನ್ ಯಾನ್ ಪನ್ಪೆ. ದಾಯೆ ಪಂಡ ಎಂಕ್ ಫಸ್ಟ್ ಎಂಕ್ ಮಸ್ತ್ ಸಾಥ್ ಕೊಡ್ತೇರು, ನಡುಟೆನ್ನ ಕೈ ಬುಡಿಯರ್ನಲ ಫಸ್ಟ್ ಎಂಕ್ ಮಸ್ತ್ ಸಾಥ್ ಕೊಡ್ತೇರು. ಐಕೋಸ್ಕರ ಯಾನ್ ಅಕ್ಲೆಗ್ಲ thank you ಪನ್ಪೆ. ಅವು ಎನ್ನ ಮೆಗ್ದಿನಕ್ಲೆಗ್ಲ ಅಂಚನೆ ನಾನು ಇನಿಕ್ಲ ವೀಡಿಯೋ ಪಾಡುವೆ, ಇನ್ನಿ ಮುಟ್ಟಗ್ಲ ನಾನು ವೀಡಿಯೋ ಪಾಡುವೆ. ನಾನು ಊರಿಗೆ ಒಂಜಿ ಫೋನ್ ಮಲ್ಪೆ, ರಮ್ಯಡ ಪನ್ಪೆ, ತೂಲ ರಮ್ಯ ಎನ್ನ ವೀಡಿಯೋ ಸರಿ ಆತ ನಾನು ನಾಲ್ ಸ ತೂದು ಅಲ್ಲಿ ಎತ್ತೆ ಬಿಸಿ ಇತ್ತಂಡಲ್ಲ ಒಂಜಿ ವೀಡಿಯೋ ಎನ್ನ ತೂದು ಸರಿ ಆತ ನಕ್ ಈ ಪಾಡು ಪಂಡೊಂಡ ಪಾಡುವೆ. ಐಟ್ ತಪ್ಪಿತ್ತನ್ ಪಂಡ ಎಡಿಟ್ ಮಲ್ತ್ ಕೂಡ ಎಡಿಟ್ ಮಲ್ತ್ ಪಾಡ್ದನಲ್ಲ ಉಂಡೆ. ದಾಯೆ ಪಂಡ ಎಂಕ್ ಗೊತ್ತಾಪುಜಿ, ಒಟ್ಟಾರೆ ಎಡಿಟ್ ಮಲ್ತ್ ಬುಡ್ಪ, ತೂಪುನಕ್ಲೆಗ್ ಎಂಚ ಅಂದ್ ಗೊತ್ತಿಪ್ಪುಜಿ ಅತೆ. ಐಕ್ಕೋಸ್ಕರ ಬೊಕ್ಕೊರ್ತಿ ಮೆಗ್ದಿಲಾತೆ ಎಂಕ್ ಸಪೋರ್ಟ್ ಮಸ್ತ್ ಮಲ್ತಿದ್ದು. ಎನ್ನ ಮೈತನ ಅಕ್ಲೇನ ಆಡು ಅಬ್ಬಿ ಅಕ್ಲೇನ್ಲ ಯಾನ್ ಎನ್ನುವೆ ಈ ಟೈಮುಡು. ಎಂಕ್ ಉಂದು ಪೂರ ವಿಷಯ ಪನೋಡ ಪಂಡ್ರ ಬಲ್ಲೆ ಗೊತ್ತು ಜಾನ ಎಂಕ್ ಮನಸ್ತ ಪಾತೆರ ಪನ್ನಾಗ ಉಂದೆನ್ ಪೂರ ಶೇರ್ ಮಲ್ಪೊಡೆ ಅತೆ ನಿಕ್ಲ್ ನೋಟುಡು. ದಾಯೆ ಪಂಡ ಇನಿ ಯಾನ್ ಇಡೆ ಮುಟ್ಟ ಎಂಕ್ ಕೆಲಸ ಪೋನಾಗ ಅಟ್ಲೀಸ್ಟ್ ಸಂಬಳ ತಿಂಗಳು ತಿಂಗಳು ತಿಕ್ಕು ನಾಡ ಮೋಲ್ದಾದ ಉಂದೆನ್ ಈತ್ ಮಲ್ಲ ಮಲ್ಪೊಲಿ ಎಂಕ್ ಉಂದು ಮಲ್ಲ. ದಾಯೆ ಪಂಡ ಈ ತಿರ್ತ್ ಸೊನ್ನೆರ್ದ್ ಇನಿ ಈತ್ ಮಲ್ಲ ಫ್ಯಾಮಿಲಿ ಯಾನ್ ಪಡೆಯೊಂಡೆ, ಎಂಕುಂದು ಮಲ್ಲ ಫ್ಯಾಮಿಲಿ. ಐದ್ ಬೊಕ್ಕ ನೆತ್ತ ವಿಷಯ ದಾಲ ಗೊತ್ತಿಜ್ಜಂದೆ ಇನ್ನ ಇತ್ತೆ ಯಾನ್ ಒಂಜಿ ನಾಲ್ ಕಾಸು ಪತ್ತೊ ದೆತ್ತೊಂಡೆ ಪಂಡ ಎಂಕೊಂದು ಮಲ್ಲನೆ. ನೆಕ್ಸ್ಟ್ ನಮ್ಮ ಬರ್ಕೆನ್ನ ಕಣನೆ ಫ್ಯಾಮಿಲಿ ಐನ್ ಪನೊಡುಂದೆ ಇಜ್ಜಿ. ಅಕ್ಕಲ್ ಯಾ ಪಂಡೆ ಎಂಕ್ ಏಯ್ನಲ ಎಂಕ್ ತಿಕ್ಕಂಡು ಅತ್ತೆ ಏನಾರ ಎನ್ನ ಲೈಫ್ ಆವೊಂದುಂಡು ಪಂಡ ಏನಾರ್ದು ಜಾಸ್ತಿ ಎನ್ನ ಕಣನೆ ಫ್ಯಾಮಿಲಿ ದಕ್ಲೆ ಖುಷಿ. ಕೋಡಲ ಅಂಚೆನೆ ಎಂಕ್ ಪೇಮೆಂಟ್ ಬೈದಿನ ಮಾತೆರೆಗ್ಲ ಖುಷಿ ಪಂಡ ಏನ ಪನ್ಪುನ ಐನ್ ಈ ಸತ್ಯನ ಎಲ್ಪ ಎನ್ನ ಎದುರು ನೀನು ಇದ್ದಿದ್ರೆ ಐನ್ ವೀಡಿಯೋನ ಮಲ್ತಿತ್ವೇನ ದಾನ್ನ ತಕ್ಲೆ ಖುಷಿ ಆದಿತ್ತೇನೆ. ಮಾತೆಲ್ಲ ಕೈ ಮುಗಿಯೊಂದಿತ್ತೇರು ಬೇಗ ಬರಡಂದು. ಎನ್ನ ಅಮ್ಮ ಒಂಜಿ ಅಮ್ಮ ಎಂಕ್ ಊರುಡಿತ್ತುಂಡ ಎಂಕ್ ಬೊಕ್ಕದ ನಾಲೈನ್ ಅಮ್ಮ ಐನ್ ಅಮ್ಮನ ಅಕ್ಲ್ ಎಂಕ್ ಬೊಂಬಾಯಿಡ್ ಉಲ್ಲೇರ್. ಎನ್ನ ಅಮ್ಮಾಡು ಅಮ್ಮ ಪಂಡ ಮಾಮಿ, ಎನ್ನ ಅತ್ತಿಗೆನ ಅಕ್ಕಲ್, ಪ್ರಿಯಕ್ಕನ ಅಕ್ಕಲ್, ಪ್ರತಿಭಕ್ಕ ಅಕ್ಕಲ್ ಪೂರ ಉಲ್ಲೇರ್ ಅಕ್ಕಲ್. ಮೊಕುಲು ಎಂಕ್ ಅಮ್ಮನ ಅಕ್ಕಲ್ನ ಪ್ಲೇಸ್ಡ್ ಉಲ್ಲೇರ್. ದಾಯೆ ಪಂಡ ಜಿಯನ್ನ ಪೊಪ್ಪನ ಫ್ಯಾಮಿಲಿ ಯಾನ್ ಪಂಡ ಲಾಸ್ಟ್ ದಲ್ಲತೆ, ಜಿಯನ್ನ ಪೊಪ್ಪ ಲಾಸ್ಟ್ ದಾರಿ ಯಾನ್ಲ ಲಾಸ್ಟ್ ದಲ್ಲತೆ. ಅಂಚಾದ್ ಎಂಕ್ ಮಾತೆರ್ನಲ ಮೋಕೆ, ಎಂಕ್ ಮಾತೆರ್ನಲ ಸಪೋರ್ಟ್ ತಿಕ್ಕುಂಡು, ಎಂಕ್ ಖುಷಿ ಆಪುಂಡು. ಅಂಚ ಇಜ್ಜಿ ಎನ್ನ ಫ್ಯಾಮಿಲಿಡ್ ಆಲ್ ಅವು ಮಲ್ತೊಂದುಲ್ಲೊಲು ದುಂಪು ಆರವಲ್ಲಿ ಅಂಚ ಪೂರ ಇಜ್ಜಿ. ಯಾನೇ ಬೊರ್ಚಿ ವೀಡಿಯೋ ಬೊರ್ಚಿ ನಾನಾರ ಪಾಡ್ಗಂಡ ಇಜ್ಜಿ, ಫೋನ್ ಮಲ್ತ್ ಪನ್ಪೆ ಪಾಡು ವೀಡಿಯೋ, ಅವು ಪಾಡು ಉಂದು ಪಾಡು ಅಂಚ ಪಾಡು ಇಂಚ ಪಾಡು ಪ್ರತಿ ಒರಿಲ. ಎನ್ನ ಎಲ್ಲಿ ಅತ್ತಿಗೆ ಒಂಜಿ ವಿಷಯ ಅನ್ಪ ನೋಡು, ಉಂದು ಯಾನ್ ಪಂಜಿಂಡ ಸರಿಲ ಅತ್ತೆ. ದಾದ ಪಂಡ ಯಾನ್ ನಡುಟು ಒಂಜಿ ಆಜಿ ತಿಂಗೊಲು ಗ್ಯಾಪ್ ಕೊರ್ದಿತ್ತೆ ವೀಡಿಯೋ ಪಂಡ ಎಂಕ್ ಏನ ಮಲ್ಪೊಡು, ವ್ಯೂಸ್ ಪೋಂದಿತ್ತಿಜಿ. ಕೆಲವು ಎನ್ನ ಟೆನ್ಷನ್ ಪೂರ ಇತ್ತಿನೆರ್ದಾತ್ರ ಯಾನ್ ಯೂಟ್ಯೂಬ್ ಬೊರ್ಚಿ ಪಂದ್ ಬುಡ್ದಿತ್ತೆ. ಆ ಟೈಮುಡು ಎನ್ನಡ ರಿಂಗ್ ಲೈಟ್ ಅವು ಪೂರ ಇತ್ತುಂಡು. ಐನ್ ಯಾನ್ ಬೆಡ್ದ ಅಡಿಕ್ ಪಾಡ್ದು ಬುಡ್ದಿತ್ತೆ. ಎಂಕ್ ಬೊರ್ಚಿ ನನ ಎನ್ನಡ ಆಪುಜಿ ಪಂದ್ ಯಾನ್ ಬೆಡ್ದ ಅಡಿಕ್ ಪಾಡ್ದಿತ್ತೆ. ಅತ್ತಿಗೆ ಒಂಜಿ ದಿನ ಎನ್ನ ಎಂಕ್ಲ ಇಲ್ಲಡೆ ಬತ್ತನಾರ ಐನ್ ತೂದು ಐಂದ ಈ ಅಡಿಕ್ ಪಾಡ್ದು ಯಾನ್ ಪಂಡ, ಎಂಕ್ ಅತ್ತಿಗೆ ಎನ್ನಡ್ದ ಆಪುಜಿ, ಎಂಕ್ ಎಂಚ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ, ಎಂಚ ಕೊನೋಡುಂದೆ ಗೊತ್ತಾವೊಂದಿಜ್ಜಿ ಅಂಚ ಪೂರ ಪಂದ್ ಯಾನ್ ಅರಡ ಪನ್ನಾಗ ಅತ್ತಿಗೆ ಒಂಜೆ ಪಂಡೇರು, ನೀನಡ ಆಪುಂಡಮ್ಮಿ, ಈ ಮಲ್ಪು, ಈ ಹುಷಾರುಲ್ಲ, ನಿಕ್ ಆಪುಂಡು, ಈ ದಾಯೆ ಅಂಚ ಎನ್ನುವ, ಈ ಪಾಡೊಂದು ಪೋ, ಒಂಜಾತನ ಒಂಜಿ ದಿನ ತೂಲ ನಿಕ್ 100% ನಿಕ್ ಮಾತೆಲ್ಲ ನಿನನ್ ಮೋಕೆ ಮಲ್ಪೇರು. ನೀನು ಅತ್ತಿಗೆ ಪನ್ಲೆಕ ನೀನು ಮಸ್ತ್ ಜನ ನಾನು ಮೋಕೆ ಮಲ್ಪುನಕ್ಲು ತಿಕ್ಕುದೇರು. ಯಾನ್ ಏನ್ ಎತ್ತುಂಡಲ ಸುರುಕೆ ಅತ್ತಿಗೆನಾಗ್ಲೆಡ ಯಾನ್ ಶೇರ್ ಮಲ್ಪುನು. ಎಂಕ್ ಗೊತ್ತುಜ್ಜಿ ಎರಡ ಶೇರ್ ಮಲ್ಪೊಡು ಆಪುಜಿ ಎಂಕ್. ಫಸ್ಟ್ ಯಾನ್ ಅಕ್ಲೆಡ ಪನ್ಪುನ, ಸುರು ಅಮ್ಮನಕ್ಲೆಡ ಪನ್ಪೆ, ಅಮ್ಮನದಕ್ಲೆಡ್ ಬೊಕ್ಕ ಎಂಕ್ ಅತ್ತಿಗೆನಕ್ಲೆಡ. ಏನ್ ಎತ್ತುಂಡಲ ಅತ್ತಿಗೆನಕ್ಲೆಡ ಪನ್ಪೆ. ಅಕುಲು ಎಂಕ್ ಧೈರ್ಯ ಕೊರ್ಪೆರ್, ಸಪೋರ್ಟ್ ಮಲ್ಪೆರ್. ಅಂಚಾದ್ ಅಕ್ಲೆಗ್ಲ ಈ ಮುಖಾಂತರ thank you ಪನ್ಪೆ. ಯೂಟ್ಯೂಬ್ ಬೊರ್ಚಾನ್ನ ಕೇಂದು ಜೋಲ ಅಶ್ವಿನಿ ಮೊಲೆದ ಪೂರ ಎಡ್ಡೆನ ಪಂತೇರ ಪಂಡ ಇಜ್ಜಿ, ಬೊರ್ಚಾನ್ನಲ ಕೇಂದೆ. ಬೊರ್ಚಾನ್ನ ಪಂಡ ಎಂಕ್ ಡೈರೆಕ್ಟ್ ಏರ್ಲ ಪಂತಿಜೇರ್, ಪಿರಾವುಡು ದೂರ ದೂರಡು ಪೂರ ಪಂತೇರ್. ಅಲ್ಲೇ ಬೋಡಿತ್ತಂಡ ಯೂಟ್ಯೂಬ್ ಬೋಡಿತ್ತಂಡ ಅಲ್ಲಿಗ್ ಐಟ್ ನಯ ಪೈಸೆಲ ಬೈಜ್ಜಿ, ಒಂದು ಆಪುನ ಪೋಪುನನ ಒಂದು ಪೂರ ಕೇಂದೆ, ನೆರ್ದಲ ಕೇಂದೆ. ಪಂಡ ಬೊಡ್ಚಿ ಬುಡ್ದು ಬುಡ್ಕ ಅಕಲ್ನ ಅಕಲ್ ಅಂಚ ಪನ್ಯಕೇನಿ ಎಂಕೊಂದು ಛಲ ಬತ್ತನೆ ಏನಲ್ಲ ಮಲ್ಪೊಡು ಅಂದ್. ಇನಿ ಐಡೆ ಮುಟ್ಟ ಬತ್ತಿ ಎತ್ತದೆ, ಇನಿ ಅಕ್ಲೆಗ್ಲ thank you ಪನ್ಪೇನೆ. ಇನಿ ಒಂಜಿ ಎಲ್ಲಿ ಅಮೌಂಟ್ ಪತೊಂಡೆ, ದುಂಬುಗು ತೂಕ ಏನಾದ್ರು ಏತ್ ಎತ್ತುಂಡ ಆತ್ ಕೊನೊದು ಒಂಜಿ ಎಡ್ಡೆ ಉಂದೆಟ್ ಉಂತವೆ ಪನ್ಪುನ ಧೈರ್ಯ ಎಂಕುಂಡು. ಒಂಜಿ ಖುಷಿ ಉಂಡು, ಏರೆಗ್ಲ ಹರ್ಟ್ ಮಲ್ತದು, ಏರೆನಲ ಏರೆಗ್ಲ ಬೇಜಾರು ಪೂರ ಮಲ್ತದು, ಏರೆಗ್ಲ ಏನಲ ತೊಂದರೆ ಕೊರ್ದು ಯಾನ್ ವೀಡಿಯೋ ಮಲ್ತದು ಕಾಸು ಸಂಪಾದಿಸಾದಿಜ್ಜಿ ಇಂದೆಟ್ ಯೂಟ್ಯೂಬ್ಡು. ಮಾತೆರೆಗ್ಲ ಇಷ್ಟ ಆಪ್ಲೇಕನೆ ಮಾತೆರ್ನ ಅಟ್ಲೆ ಎಡ್ಡೆಡ್ ಇತ್ತದೆ ಯಾನ್ ವೀಡಿಯೋ ಮಲ್ತದೆ. ಅಂಚಾದ್ ಇನಿ ಎಂಕ್ ಆ ಕಾಸು ತಿಕ್ಕುದುಂಡು, ಮಸ್ತ್ ಮಸ್ತ್ ಖುಷಿ ಆತುಂಡು. ಅವೇ ಪಂಡತೆ ಎಂಕ್ ಯೂಟ್ಯೂಬ್ದ ಕಾಸು ತೂದು ಅಕೌಂಟು ಬತ್ತಿನ ಬೂರ್ನ ತೂದು ಎಂಕ್ ಖುಷಿಟ್ ಎಂಕ್ ತೆಲ್ಪರ ಬರೊಂದಿಜ್ಜಿ. ಯಾನ್ ಬುಲ್ತೊಂದೆಲ್ಲೆ ಬುಲ್ತೊಂದೆಲ್ಲೆ ಬುಲ್ತೊಂದೇ ಉಲ್ಲೆ. ಜಿಯನ್ನ ಪೊಪ್ಪಲಿತ್ತೆರ್. ಎಂಕ್ ಕಾಸು ಬೈದು ನನ್ ಪಂಡ ಬಾಯಿ ಬರೊಂದಿಜ್ಜಿ, ಯಾನ್ ಬುಲ್ತೊಂದೆಲ್ಲೆ ಬುಲ್ತೊಂದೆಲ್ಲೆ. ಬೊಕ್ಕ ಆರೆ ಪಂಡೇರ್, ಉಂದು ಸಮಾಧಾನ ಮಲ್ಪು ತೂಲ, ಇನಿ ಈ ಮಲ್ತ್ ತೊಜಪಾಯ ಆತ. ಎಂಕ್ ಅವು ಪಾತೆರ ಬೊಕ್ಕಲಾತ್ ಖುಷಿ ಕೊಂಡು ಎನ್ನ ಕಣ್ಣನ ಬಯರ್ದು ಯಾನ್ ಆ ಪಾತೆರ ಕೇಂಡಾತ ಅಂದ ಮಸ್ತ್ ಖುಷಿ ಆಂಡಾತ ಎನ್ನ ಕಣನಗಲ ಪಂದ್. ಬೊಕ್ಕೊಂಜಿ ಖುಷಿತ ವಿಷಯ ಪಂಡ ಎಂಕ್ ಈತ್ 2 ವರ್ಷದ ಜರ್ನಿಡ್ ಎಂಕ್ ಬ್ಯಾಡ್ ಕಮೆಂಟ್ ಏಪಲ ಬೈಜ್ಜಿ, ದುಂಬುಗ್ಲ ಬರಂದ್ ಪನ್ಪುನ ನಂಬಿಕೆ ಉಂಡು. ಪ್ರತಿ ಒಂಜಿ ವೀಡಿಯೋ ಪಾಡ್ನಾಗಲ ಆಯ್ನತ್ ಜಾಗೃತೆಡ್ ಮಲ್ತದೆ ಪಾಡುವೆ.
ಎನ್ನ ಎತ್ತೆ ಬೇಜಾರಿಪ್ಪಡು, ಏನ ಇಪ್ಪಡು ಯೂಟ್ಯೂಬ್ದ ವಿಷಯ ಪಂಡ ಎನ್ನ ಎನ್ನ ಪರ್ಸ್ನಲ್ ಏನೆಲ್ಲ ಬೇಜಾರು ಇಂದಿತ್ತಂದಲ್ಲ, ಯಾನ್ ವೀಡಿಯೋಡ್ ಬನ್ನಾಗ ಐನ್ ತೊಜಪಾರ ಪೋಪುಜಿ. ಖುಷಿ ಇಟ್ಟೆ ವೀಡಿಯೋ ಮಲ್ತದು ದೀಪೆ. ಅವೇ ಈತೆ ಪಂಡ್ರೆ ಇತ್ತು ನನಲ ಉಂಡು ಪಂಡ್ರೆ. ಅವೇ ಮಾತೆರೆಗ್ಲ ಕುಡೋರ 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 ಮಸ್ತ್ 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 thank you. ಎನ್ನ ಲೈಫ್ ಕೆಲವು ಇಂಪಾರ್ಟೆಂಟ್ ವ್ಯಕ್ತಿಲು ಇತ್ತೇರು, ಅಕ್ಲೆಗ್ಲ ಈ ವಿಡಿಯೋದ ಮುಖಾಂತರ thank you ಪನ್ಪೆ. ದಾಯೆ ಪಂಡ ಒಂಜಿ ಕಡೆಟ್ ಅಕ್ಲ್ನಲ ಸಾಥ್ ಇತ್ತುನ ಇತ್ತು ಇಪ್ಪುಂಡತೆ ನಮ್ಮ ಲೈಫ್ ಅಕ್ಲೆನ ನಮ್ಮ ಮದಪರ ಆಪುಜಿ. ಐಕ್ಕೋಸ್ಕರ ಅಕ್ಲೆಗ್ಲ thank you ಪನ್ಪೇನೆ. ಇತ್ತ ಪೇಮೆಂಟ್ ಏತ್ ತಿಕ್ಕುದುಂಡಂದತೆ ಐನ್ ಪನ್ಕ. ಇಂಕ ಪೇಮೆಂಟ್ ಏತ್ ತಿಕ್ಕುದುಂಡು ಪಂಡ ಏತನ್ ಪನ್ಪನು, ಎಂಕ್ಲೆ ಡೈರೆಕ್ಟ್ ಪಂಡ್ರೆ ಇಜ್ಜತೆ. ಐಕ್ಕೋಸ್ಕರ ಯಾನ್ ಎಂಚ ಪನ್ಪೆ ಪಂಡ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪಂಡ ಎನ್ನ ಅಂಚಿತ್ನ ಎಂಕಲ್ನ ಅಂಚಿತ್ತ ಫ್ಯಾಮಿಲಿ ದಕುಲು ಒಂಜಿ ಕಮ್ಮಿದ ಆಂಡ್ರಾಯ್ಡ್ ಮೊಬೈಲ್ ದೆತ್ತೊನೊಲಿ. ಪಂಡ ಸ್ಕ್ರೀನ್ ಟಚ್ ಮೊಬೈಲ್ ಉಂಡತೆ, ಎಲ್ಯತ್ ಮಲ್ಲ ಯಾನಿತ್ತ ವೀಡಿಯೋ ಮಲ್ತೊಂದಿಲ್ಲ ಅಂಚಿತ್ತ ಮೊಬೈಲ್ ದೆತ್ತೊನೊಲಿ. ಆತ್ ಎಂಕ್ ಕಾಸು ಬೈದುಂಡು. ಫಸ್ಟ್ ಪೇಮೆಂಟ್ ಅತ್ತೆ, ಆತ್ ಬೈದುಂಡು ಎಂಕ್. ಬೇತೆ ನಮ್ಮೊಂಡು ಎಂಚ ಪನ್ಪುನು ಗೊತ್ತುಜಿ ಎಂಕ್. ಅವೇ ನಮ್ಮನ ಮಿಡಲ್ ಕ್ಲಾಸ್ ಫ್ಯಾಮಿಲಿ ದಕ್ಲು ಒಂಜಿ ಮೊಬೈಲ್ ದೆತ್ತೊನ್ನಾತ್, ಕಮ್ಮಿದ ಒಂಜಿ ಮೊಬೈಲ್ ದೆತ್ತೊನ್ನಾತ್ ಕಾಸು ಬೈದುಂಡು. ನೆಕ್ ಪೂರ ಕಾರಣ ನಿಕುಲು. ಬೊಕ ಏನ್ ಕಾಸು ಏನ ಮಲ್ದ ಕೇಂಡ, ಒಂಜಿ ಎಡ್ಡೆ ಕೆಲ್ಸಕ್ಕೆ ಯೂಸ್ ಮಲ್ದೆ ಯಾನ್ ಕಾಸು, ಹಾಲ್ ಮಲ್ದಿಜಿ ಕಾಸು. ಎಂಕ್ ಅವು ದೆತ್ತೊನೊಡು ಉಂದು ದೆತ್ತೊನೊಡು ಪನ್ಪುನ ಆಸೆ ದಾಲ ಇತ್ತಿಜಿ. ಆಂಡ ಒಂಜಿ ಎಡ್ಡೆ ಕೆಲ್ಸಗು ಎಡ್ಡೆ ವಸ್ತುಗೊಂಜಿ ಪಾಡ್ದೆ ಕಾಸು ಯಾನ್, ಆತೆ ಪನ್ಪೆ. ಬೊಕ್ಕ ನೆನಪು ಬರ್ಪುಜಿ. ಇನಿ ಎಂಕೊಂಚ ಖುಷಿ ಆಂಡ್, ಎನ್ನ ಮನಸ್ಸುದ ಪೂರ ಪಾತೆರ ನಿಕ್ಲ್ನಟ ಪಂಡೆ ಅಂದ್. ಕೆಲವು ಇತ್ತಿನ ಪಂಡ ಆಂಡ ಬೋರ್ ಆಪುನತೆ ನಿಕ್ಲೆಗ್. ಐಕೋಸ್ಕರ ಯಾನ್ ಒಂತೊಂತೇಳು ಒಂತೊಂತೇಳು ಎಲ್ಯ ಮಟ್ಟಡ್ ಪಂದ್ ಮುಗಿತೆ. ನನೇರೆಗ್ಲ thank you ಪನ್ಪುನ ಮದತ್ ಪೋದಿತ್ತೆಂಡ ಸಾರಿ. ದಾಯೆ ಪಂಡ ನಿಕ್ಲ್ ಮಾತೆರ್ಲ ಆಶೀರ್ವಾದ ಮೋಕೆ ಮಲ್ತಿನೆಟ್ ಇಡೆ ಮುಟ್ಟ ಬತ್ತದೆ. ಇನಿ ಎಂಕ್ ಕಾಸು ತಿಕ್ಕುದುಂಡು, ಐಕೋಸ್ಕರ ನಿಕ್ಲೆಗ್ಲ thank you ಪನ್ಪೆ. ಏನ ಪನೊಡೊಂದು ಆತಿಜಿ. ನನ್ನ ವಿಡಿಯೋ ಪಾಡಿ ಬೊಕ್ಕ ಗೊತ್ತಾವು, ವಿಡಿಯೋ ತೂನಾ ಗೊತ್ತಾವು ಯಾನ್ ಈನ ಪಾತೆರ್ದೆ ಈನ ಪಾತೆರ್ದಿಜಿ ಇಂದ್. ಮನಸ್ತ ಪಾತೆರ ಪನ್ನಗ ಅಂಚೆನತೆ. ಎನ್ನು ಜನಮ ನೆಟ್ಟೆದ್ ಎನ್ನುಜ ಈನ ಪನೊಡು ಆಲೋಚನೆ ಮಲ್ತಿದ್ ಪಾತೆರು ಜನಮ ಪಾತೆರೊಂಪೋ ಅಂಚೆನೆ ಯಾನ್ ಇನಿ ಪಾತೆರೊಂಪೋಯ. ಎನ್ನ ಫ್ಯಾಮಿಲಿಗ್ ಪೂರ ಜನಕ್ಕುಲ ಮಸ್ತ್ ಮಸ್ತ್ thank you ಪನ್ಪೆ. ಎನ್ನ ಅಣ್ಣನಕ್ಲೆ ಏನಾಲ ಪಂಡೆ ನಿಜ ಗೊತ್ತುಜಿ. ಎನ್ನ ಪೊಪ್ಪನಕ್ಲ್ನ ಅಕ್ಕಲ್ ಪೊಪ್ಪನ ಅಣ್ಣನಕ್ಲು ಅಕ್ಲೆಗ್ಲ ಅಕ್ಲೆಗ್ಲ ಮಸ್ತ್ thank you. ಮಾತೆರ್ಲ ಎನ್ನ ಯೂಟ್ಯೂಬ್ ಪೂರ ಕೆಲವು ಪನ್ಪಿನ, ಎನ್ನ ಫ್ಯಾಮಿಲಿ ಸಪೋರ್ಟ್ ಮಲ್ಪುಜೆರ್, ಅಂಚ ಮಲ್ಪುಜೆರ್, ಇಂಚ ಮಲ್ಪುಜೆರ್. ಯಾನ್ ಎನ್ನುಂಡು ಎಂಕ್ ಅಂಚ ಪಂಡ್ರನೆ ಇಜ್ಜತೆ, ಎಂಕ್ ಅಕಲ್ನ ಸಪೋರ್ಟ್ ಇತ್ತಿನೆಟೆ ಯಾನ್ ಇಡೆ ಮುಟ್ಟ ಬೈದೆ ಪಂದ್. ಈ ಅಂಚ ಮಲ್ತನ ತಪ್ಪು ಇಂಚ ಏರ್ಲ ಪನ್ಪುನಕ್ಲು ಎಂಕ್ ಇತ್ತಿಜೆರ್, ಆ ಊರುಡಾವಡ್ ಮೂಲ ಆವಡ್. ಐಕೋಸ್ಕರ ಯಾನ್ ಮಸ್ತ್ ಪುಣ್ಯವಂತೆ ಅತೆ. ಇನ್ನಿತ ಎಲ್ಲಿಯ ವೀಡಿಯೋ ನೀಡೆಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ the video ತಿಕ್ಕುಗ. ಆತ್ನೆಟ ಮಾತೆರೆಗ್ಲ ಬಾಯ್ ಬಾಯ್. ಹೊಸ ವೀಡಿಯೋ ಬರೊಂದುಂಡು, ನಿಕ್ಲೆ ಮಾತೆರೆಗ್ ಇಷ್ಟ ಆಪುನಂಚಿನ ವೀಡಿಯೋ ಪಾಡೊಂದಿಲ್ಲ. ಮಾತೆರೆಗ್ಲ ಬಾಯ್ ಬಾಯ್.